ನನ್ನ ಹೆಸರು ಚಾರ್ವಿಕಾ ಜಿ ಎಚ್. ನಾನು ಮೂರನೆಯ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಒನಕೆ ಓಬವ್ವನ ಪಾತ್ರವನ್ನು ಮಾಡುತ್ತಿದ್ದೇನೆ. ಓ ಒಡೆಯ, ಓ ಒಡೆಯ. ಏನು ಓಬವ್ವ, ನಿಮಗೆ ಹಸಿವಾಗುತ್ತಿಲ್ಲವೇ? ಹಾಗೇಕೆ ಕೇಳುತ್ತಿದ್ದೀಯಾ? ಒಡೆಯನ ಕೆಲಸ ದೇವರ ಕೆಲಸ ಇದ್ದ ಹಾಗೆ. ನೀವು ಊಟ ಮಾಡಿ ಹೋದರೆ ನಿಮಗೆ ಯಾರು ಬೇಡ ಅನ್ನುತ್ತಾರೆ? ಸರಿ ನಡಿ, ಕೂತ್ಕೋ ಒಡೆಯ, ನಾನು ನಿನಗೋಸ್ಕರ ಊಟವನ್ನು ಬಡಿಸುತ್ತೇನೆ. ತೆಗೆದುಕೋ ಒಡೆಯ. ಅಯ್ಯೋ ಅಯ್ಯೋ, ಬಿಂದಿಗೆಯಲ್ಲಿ ನೀರೇ ಖಾಲಿಯಾಗಿದೆಯಲ್ಲ. ನಾನು ಈಗಲೇ ಹೋಗಿ ನೀರನ್ನು ತೆಗೆದುಕೊಂಡು ಬರುತ್ತೇನೆ. ಒಡೆಯ, ಬಿಂದಿಗೆಯಲ್ಲಿ ನೀರು ಖಾಲಿಯಾಗಿದೆ. ನಾನು ಹೋಗಿ ನೀರನ್ನು ತೆಗೆದುಕೊಂಡು ಬರುತ್ತೇನೆ. ಅಯ್ಯೋ, ಏನು ಇದು ಶಬ್ದ? ಹೈದರಾಲಿ ಸೈನಿಕರು ನಮ್ಮ ಕೋಟೆಯಲ್ಲಿ ನುಗ್ಗುತ್ತಿದ್ದಾರೆ. ಆದರೆ ನನ್ನ ಪತಿ ಊಟ ಮಾಡುವರಲ್ಲ. ಹೈದರಾಲಿ ಸೈನಿಕರು ನಮ್ಮ ಕೋಟೆಯಲ್ಲಿ ನುಗ್ಗುತ್ತಿದ್ದಾರೆ. ಹೋಗಿ ರಣಕಹಳೆಯನ್ನು ಊದಿ. ಆ ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಜೈ ದುರ್ಗೆ, ಜೈ ದುರ್ಗೆ.
ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ನನ್ನ ಹೆಸರು ಅಭಯ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಸಂಗೊಳ್ಳಿ ರಾಯಣ್ಣರವರ ಪಾತ್ರವನ್ನು ಮಾಡುತ್ತಿದ್ದೇನೆ.
ಮುಚ್ಚು ಬಾಯಿ. ತಾಯಿಯ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡುವಷ್ಟು ಸೊಕ್ಕೇನ ನಿನಗ? ಇಲ್ಲಿ ಕಟ್ಟಲೆ ಮಾಡುವ ಅಧಿಕಾರ ಇರೋದು ನಮಗ, ನಿಮಗಲ್ಲ. ಹೇ ಟಕರೆ, ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕೆಚ್ಚಿ ನಾಯಿಗೇನ್ ಗೊತ್ತೈತಿ? ಇದು ಕೆಚ್ಚದೆಯ ಕಲಿಗಳ ಬೀಡೈತಿ, ಅಂಜಿಕೆ ಎಂಬುದರ ಹರಿಯದರ ನಾಡೈತಿ, ಕಿತ್ತೂರು ದೇಶಾಭಿಮಾನದ ಸ್ವಾಭಿಮಾನದ ಗೂಡೈತಿ. ಇಂಥ ನಾಡಿಗ ನೀ ಜೀವದ ಭಯ ತೋರಿಸ್ತಿ. ಹರ ಹರ ಮಹಾದೇವ. ಧನ್ಯವಾದಗಳು.